ವಿರತಿ ಎಂಬುವ ಧೂಪವ, ಏನು ವಿರಕ್ತಿ ಎನ್ನುವಂಥ ಧೂಪ, ವಿರತಿ ಎಂಬುವ ಧೂಪವ ಸಮರ್ಪಿಸಿ ವರಬಿಂದು ರುಚಿ ದೀಪವ, ನಿರದತ್ತಿ ಪರಿಪೂರ್ಣ ನೈವೇದ್ಯವನೆ ಮಾಡಿ ಮೆರವ ತ್ರಿಗುಣವೆಂಬ ವರತಾಂಬೂಲವ ಕೊಟ್ಟು ಲಿಂಗ ಪೂಜೆಯ ಮಾಡಿರೋ. ನೋಡ್ರಿ, ಕೊನೆಗೆ ಹೇಳ್ತಾನೆ, ಕರದಿಷ್ಟ ಲಿಂಗವಿದೆ. ಎಲ್ಲಿದೆ? ಕರದಾಗ. ಕರದಾಗ ಇಷ್ಟಲಿಂಗ ಇದೆ. ಇಷ್ಟಲಿಂಗ ಅಂದ್ರೆ ಏನು? ಇಷ್ಟಪಟ್ಟಿದ್ದನ್ನು ಕೊಡೋದು ಇಷ್ಟಲಿಂಗ. ಕರದಿಷ್ಟಲಿಂಗವಿದೆ ಶರೀರದಲ್ಲಿ ಪರವಸ್ತು ತಾನಾಗಿದೆ, ಹೊರವಳಗೆರಡನ್ನ ಅರಿದರಿವನ ಮೀರಿ ಗುರುಸಿದ್ಧನಂಗ್ರಿಯೋಳ್ ಬೆರೆದೇಕಮಯವಾಗಿ ಲಿಂಗ ಪೂಜೆಯ ಮಾಡಿರೋ. ಹಂಗ ಗುರುಪಾದಪ್ಪ ಲಿಂಗ ಪೂಜೆ ಮಾಡ್ತಾ ಇದ್ದ. ಎಲ್ಲೇ ಎಲ್ಲೇ ಆ ದಟ್ಟ ಅರಣ್ಯದೊಳಗೆ ಕೂತ್ಕೊಂಡು ಹಿಂಗ ಗುಪ್ತೋ ಮುಕ್ತ ವ್ಯಕ್ತೋ ಭ್ರಷ್ಟ ಅಂತ ಹೇಳ್ತಾರಲ್ಲ. ಇವತ್ತು ತಮಿಳುನಾಡಿನ ರಾಜಧಾನಿ ಯಾವುದು? ಚೆನ್ನೈ ಅಂತ ಯಾಕೆ ಬಂತು ಅದು ಗೊತ್ತಿಲ್ರಿ. Capital city of Tamil Nadu Chennai, ಹೌದಲ್ಲ? ಚೆನ್ನೈ ಅಂತ ಯಾಕೆ ಬಂತಂತ ಕೇಳಿದ್ರೆ, ಕರಿಕಾಲ ಚೋಳ ಅಂತ ಹೇಳಿ ಒಬ್ಬ ಇದ್ದ ರಾಜ. ಅವನ ರಾಜನ ಆಸ್ಥಾನದಲ್ಲಿ ಯಾರಿದ್ರು ಅಂತ ಕೇಳಿದ್ರೆ, ಅವನ ಕುದುರೆಯ ಪಾಗದಲ್ಲಿ ಕುದುರೆಗೆ ಹುಲ್ಲನ್ನು ತಂದು ಹಾಕುವಂತ ಒಬ್ಬ. ಆ ಹುಲ್ಲನ್ನು ತಂದು ಹಾಕುವಂತ ಸಂದರ್ಭದಲ್ಲಿ ಅವ ಏನ್ ಮಾಡ್ತಿದ್ದ? ಪರಮಾತ್ಮನಲ್ಲಿ ಗುಪ್ತ ಭಕ್ತಿಯನ್ನು ಮಾಡ್ತಾ ಇದ್ದ, ಲಿಂಗ ಪೂಜೆಯನ್ನು ಮಾಡ್ತಾ ಇದ್ದ. ಯಾರಿಗೂ ಗೊತ್ತಿರಲಿಲ್ಲ. ದಿನಾನು ಕರಿಕಾಲ ಚೋಳ ಏನ್ ಮಾಡ್ತಿದ್ನ ಅಂತ ಕೇಳಿದ್ರೆ, ಪರಮಾತ್ಮನಿಗೆ ದಿನಾನು ಊಟ ಮಾಡ್ಸಮ, ದಿನಾ ಊಟ ಮಾಡ್ಸಮ, ಬಂಗಾರದ ತಟ್ಟೆಯಲ್ಲಿ ಮೃಷ್ಟಾನ್ನ ಭೋಜನವನ್ನು ಮಾಡಿಸ್ತಾ ಇದ್ದ. ಏ ತಮ್ಮ ಇದ್ದ, ಅವನ ಹೆಸರು ಮಾದಾರ ಚೆನ್ನಯ್ಯ. ಮಾದಾರ ಚೆನ್ನಯ್ಯ ದಿನಾನು ಹುಲ್ಲು ತಂದು ಹಾಕ್ತಾ ಇದ್ದ, ಹುಲ್ಲು ತಂದು ಹಾಕ್ತಾ ಇದ್ದ. ಅಷ್ಟೇ ಪರಮಾತ್ಮನಲ್ಲಿ ತ್ರಿಕರಣ ಪೂರ್ವಕವಾದಂಥ ಭಕ್ತಿ ಮಾಡ್ತಿದ್ದ. ಹೆಂಗ್ ಮಾಡ್ತಿದ್ದ ಅಂತ ಕೇಳಿದ್ರೆ, ಆಡಂಬರದ ಭಕ್ತಿ ಅಲ್ಲ. ಬಂಡಿ ತುಂಬ ಹೂ ತಂದು, ಹಂಡೆ ತುಂಬ ನೀರ್ ತಂದು ಜನರೆಲ್ಲ ನೋಡ್ಲಿ ಅಂತ ಹೇಳಿ ಪೂಜೆ ಮಾಡಿದ್ರ, ಪೂಜಿಸಿದ ಫಲ ಬಂಡೆಗೋ ಹೂ ಕೊಟ್ಟ ಪತ್ರಿಯನ್ನು ಕೊಟ್ಟಂತ ಆ ಗಿಡಕ್ಕೋ ಯಾರಿಗೋ ಎಂದಾತ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರಲ್ಲ. ಆಡಂಬರದ ಪೂಜೆಯನ್ನು ಮಾಡದೆ ನಿರಾಡಂಬರ ಅಂತರಂಗದ ಪೂಜೆಯನ್ನ ಮಾದಾರ ಚೆನ್ನಯ್ಯ ಮಾಡ್ತಾ ಇದ್ದ. ಆ ಮಾದಾರ ಚೆನ್ನಯ್ಯನ ಪೂಜೆಯನ್ನ ಗುರುಪಾದಪ್ಪ ಮಾಡಕತ್ತಾನ.
ಮಾಡುವ ಹೊತ್ನ್ಯಾಗ ಒಂದಿನ ಕರಿಕಾಲ ಚೋಳನ ಮನೆಗೆ ದಿನಾ ಪರಮಾತ್ಮ ಬಂದು ಮೃಷ್ಟಾನ್ನ ಭೋಜನ ಮಾಡೋ ಹೊತ್ನ್ಯಾಗ ಒಂದಿನ ಮಾಡ್ಲಿಲ್ಲಂತ, ಮಾಡಲಿಲ್ಲ. ಕರಿಕಾಲನಿಗೆ ಬಹಳ ನೋವಾಯ್ತು. ಪರಮಾತ್ಮ, ದಿನಾ ನೀನು ನನ್ನ ಮನೆಯಲ್ಲಿ ಮೃಷ್ಟಾನ್ನ ಭೋಜನವನ್ನು ಮಾಡವ, ಇವತ್ತು ಯಾಕೆ ಮಾಡಕ್ಕೊಲ್ಲಿ ಅಂದ. ಇಲ್ಲಪ್ಪ, ನಾನು ಕರಿಕಾಲ ಚೋಳ, ನಾನು ನಿನ್ನ ಅರಮನೆ ಪಕ್ಕದ ಗುಡಿಸಲ್ದಾಗಿರುವಂಥ ಮಾದಾರ ಚೆನ್ನಯ್ಯನ ಮನೆಯೊಳಗೆ ಅಂಬಲಿ ಉಂಡು ಬಂದ್ಬಿಟ್ಟೇನಿ. ಎಷ್ಟು ಚಲೋ ಅಂಬ್ಲಿ ಮಾಡಿದ್ದ ಅಂತ ಕೇಳಿದ್ರೆ ಆ ಅಂಬ್ಲಿ ಉಂಡು ಬಳಕ ಇನ್ನೊಂದು ಬ್ಯಾಡ ಅನ್ಸದ, ಅದಕ್ಕೆ ನಾನು ನಿನ್ನ ಮನ್ಯಾಗ ಒಲ್ಯ ಅಂತಂದ. ಯಾರಂದ್ರು? ಯಾರಂದ್ರು? ಪರಮಾತ್ಮ ಅಂದ. ನಿನ್ನ ಮರ್ಯದ ರುಚಿ ಇಲ್ಲ. ನಂಬಿದ ಚನ್ನನ ಅಂಬಲಿಯ ಉಂಡ ಹೇಳ್ತಾರೆ ಬಸವಣ್ಣವರು. ನಂಬಿದ ಚನ್ನನ ಅಂಬಲಿಯ ಉಂಡ, ಕುಂಬಾರ ಗುಂಡಯ್ಯನ ನಂಬಿದ ಚನ್ನನ ಅಂಬಲಿಯ ಉಂಡ, ಕೆಂಬಾವಿ ಭೋಗಯ್ಯನ ಹಿಂದಾಡಿ ಹೋದ, ಕೆಂಬಾವಿ ಭೋಗಯ್ಯನ ಹಿಂದಾಡಿ ಹೋದ, ನಂಬಿದ ಚನ್ನನ ಅಂಬಲಿಯ ಉಂಡ, ಗುಂಡಯ್ಯನ ತಿಗರಿಯ ಗತಿಗೆ ಕುಕಿಲಿರಿದು ಕುಣಿದ ನಮ್ಮ ರಾಮನಾಥ, ನಂಬಿದ ಚನ್ನನ ಅಂಬಲೆಯ ನುಂಡ. ಎಷ್ಟು ಚಂದ ಹೇಳ್ತಾರ ಬಸವಣ್ಣವರು. ನಂಬಿದ ಚೆನ್ನಯ್ಯನ ಮನೆಯೊಳಗೆ ಅಂಬ್ಲಿ ಉಂಡು ಚೆನ್ನಯ್ಯನ ಗುಡಿಸಲ ನೋಡ್ಲಿಲ್ಲ ನೀನು. ಕರಿಕಾಲ ಚೋಳನಿಗೆ ಬಹಳ ಆಶ್ಚರ್ಯ ಆಯ್ತು. ಯಾರಮ್ಮ ಮಾದಾರ ಚೆನ್ನಯ್ಯ ಯಾರು, ಎಲ್ಲದಾನ, ನನ್ನ ರಾಜ್ಯದಲ್ಲೆದಾನ, ಎಲ್ಲದಾನವ ಯಾರು ಅಂತ ಹುಡುಕೊಂತ ಹೊಂಟ ಹುಡುಕೊಂತ ಹೊಂಟ. ಯಾಕೆ ಊಟ ಮಾಡಿಲ್ಲ ಅಂತ ಕೇಳಿದ್ರೆ ಅವನ ಭಕ್ತಿಗಾಗಿ ಮೆಚ್ಚಿ ಅವನ ಗುಡಿಸಲ್ದಲ್ಲಿ ಊಟ ಮಾಡಿನಿ. ಅರಮನೆ ಬಂಗಾರ ಗಂಗಾಳ ಮುಖ್ಯ ಅಲ್ಲ, ನನಗೆ ಭಕ್ತಿ ಬಹಳ ಮುಖ್ಯ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ನರ ಪೊಗಳುವ ಕುನ್ನಿಗಳನ್ನೇ ನೆಂಬೆ ರಾಮನಾಥ. ಎಲ್ಲದಕ್ಕೂ ಸಂಸ್ಕಾರ ಬೇಕು, ಸಂಸ್ಕಾರ ಬೇಕು. ಒಬ್ಬ ಸ್ವಾಮಿಗಳು ಒಬ್ಬರು ಮನೆಗೆ ಹೋಗಿದ್ರಂತೆ. ಕೇಳಿ ಇಲ್ಲಿ, ನೀ ನೋಡಿ ನನ್ನ ಕಡೆ. ಬಿನ್ನಾಯಕ್ ಹೋಗಿದ್ರಂತೆ. ಹೋಗಿ ಆ ಮನೆಯೊಳಗೆ ಭಾಳ ಮಂದಿ ಭಾಳ ದಿವಸ ಸ್ವಾಮಿಗಳು ಒಟ್ಟ ಕರೆಸಿದ್ದಿಲ್ಲಂತೆ. ಕರೆಸ್ಲಾರ್ದಕ್ಕೆ ಏನಾಗಿತ್ತು ಅಂತ ಕೇಳಿದ್ರೆ, ಆಕಿ ಹೆಣ್ಮಗಳಿದ್ಲಲ್ಲ, ಸ್ವಾಮಿಗಳು ಹೋಗಿ ಜಪ ಮಾಡಕತ್ತಿದ್ರು. ರುದ್ರಾಕ್ಷಿ ತಗೊಂಡು ಹಿಂಗೆ ಜಪ ಮಾಡಕತ್ತಿದ್ರು ಹಿಂಗೆ. ಆಕಿ ನೋಡಿದ್ಲು, ಜಪ ಅಂದ್ರೆ ಗೊತ್ತಿರಲಿಲ್ಲ ಆಕಿಗೆ, ಏನೋ ಗೊತ್ತಿರಲಿಲ್ಲ, ಏನೋ ಗೊತ್ತಿರಲಿಲ್ಲ.
ಮುಂದೆ ಜಪ ಮಾಡಿದ ಮೇಲೆ ಎಲ್ಲ ಪೂಜೆ ಆಯಿತು. ಪ್ರಸಾದ ಬಡಿಸಿದ ಬಟ್ಟಲ್ದಾಗ ಪ್ರಸಾದ ಮಾಡಿದರು. ಪ್ರಸಾದ ಮಾಡಿ ಆ ಗಂಗಾಳೆಲ್ಲ ತೊಳ್ಕೊಂಡು ಒಂದು ಅದು ಅಗಳು ಉಳಿಬಾರ್ದಂತೇಳಿ ತೊಳ್ಕೊಂಡು ಕುಡಿದ್ರು. ಕುಡಿದು ಕೂಡ್ಲೆ ಮರುದಿವಸ ಸ್ವಾಮಿಗಳದ್ರ ಹೆಣ್ಮಗಳಲ್ಲಂತ, ಯಪ್ಪ ನಿನ್ನ ಮನೆಗೊಬ್ಬ ಸ್ವಾಮಿ ಬಂದಿದ್ದ, ಅವಂದೇನು ರುದ್ರಾಕ್ಷಿ ಗಿದ್ರಾಕ್ಷಿ ಕಳುವು ಮಾಡೇವನ ಹಿಂಗೆ ಎಣಸ್ಕೊಂತ ಕುಂತಿದ್ದ ಅಂತಂದ್ಲಂತ ಹೆಣ್ಮಗಳು. ಆ ಎಣ್ಸಾರನ ಅವ್ರು ಜಪ ಮಾಡ್ಯಾರ. ನಾವೇನು ಊಟಕ್ಕಿಲ್ದೆ ಇದ್ವೇನ, ಗಂಗಾಳದಾಗ ಒಂದಿಷ್ಟು ಬಿಡ್ಲಾರ್ದಂಗೆ ಅಷ್ಟು ತೊಳ್ಕೊಂಡು ಕುಡ್ದು ಹೊಕ್ಕನವ, ಹೆಂಗಾರ ಇರ್ಬೇಕಾ ಸ್ವಾಮಿ ಅಂತಲ್ಲಂತಾಕಿ. ಹಾಂ, ಇದರ ಅರ್ಥ ಏನ? ಸಂಸ್ಕಾರ ಕಡಿಮೆ ಐತೆ ಅಂತ. ಸಂಸ್ಕಾರ ಕಡಿಮೆ, ಸಂಸ್ಕಾರ ಕಡಿಮೆ ಇದ್ರಿ ಮಾತು ಬರ್ತಾವೋ. ಅದಕ್ಕೆ ಇಲ್ಲಿ ಏನಂತ ಕೇಳಿದ್ರೆ, ಕರಿಕಾಲ ಚೋಳ ನಾನೇ ಉಣಿಸ್ತೀನಿ ಅನ್ನೋ ಅಹಂಕಾರ ಇತ್ತು. ನಾನು ದಿನಾ ಪರಮಾತ್ಮನಿಗೆ ಉಣಿಸ್ತೀನಿ ಅನ್ನೋಂಥ ಅಹಂಕಾರದ ಭಕ್ತಿ ಇತ್ತು ಅವನಿಗೆ. ಅದನ್ನು ತೋರ್ಸಕ್ ಬಂದಿದ್ದೆ, ನೀನಲ್ಲೋ ನಿನ್ನ ಸಾಮ್ರಾಜ್ಯದ ಕುದುರೆಗೆ ಹುಲ್ಲು ತರ ಮಾದಾರ ಚೆನ್ನಯ್ಯ ನಿನಕಿ ದೊಡ್ಡವದಾನ ಅಂತ ಹೇಳಿ ಅವನು ಗುಡಿಸಲ್ದಾಗ ಉಂಡು ಬಂದೀನಿ ಅಂದುಗುಟ್ಲೆ ಮಾದಾರ ಚೆನ್ನಯ್ಯನ ಮನೆಗೆ ಹೊಕ್ಕನ ಕರಿಕಾಲ ಚೋಳ. ಹೋಗಿ ಹೋಗಿ ಅವನಿಗೆ ಉದ್ದಕ ಬೀಳ್ತಾನ, ಉದ್ದಕ ಬೀಳ್ತಾನ. ಪ್ರಭುವೇ, ನೀವು ಸೂರ್ಯ ಕುಲೋತ್ಪನ್ನ ದೊರೆಗಳು, ನನ್ನಂಥ ಒಬ್ಬ ಸೇವಕನಿಗೆ ನಮಸ್ಕಾರ ಮಾಡೋದೆ? ಅಪ್ಪ, ದೊರೆ ಜಾತಿ ಏನು ಸಂಬಂಧ ಇಲ್ಲ, ಪರಮಾತ್ಮ ದೃಷ್ಟಿಯಲ್ಲಿ ಯಾವುದೂ ಸಂಬಂಧ ಇಲ್ಲ, ಭಕ್ತಿಗೆ ಒಲಿತಾನ. ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನ ಶಿವನಲ್ಲ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲ, ವೇದಪ್ರಿಯನು ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ ಬಸವಣ್ಣವ್ರು ಹೇಳ್ತಾರಲ್ಲ, ಹಂಗ ಮಾದಾರ ಚೆನ್ನಯ್ಯನ ಭಕ್ತಿಗೆ ನಾನು ಒಲ್ದೇನೆ ಅಂದಾಗ ಅವನಿಗೆ ಹೋಗಿ ಉದ್ದಕ್ಕೆ ನಮಸ್ಕಾರ ಮಾಡಿ, ನನಕೀ ಬಹಳ ನಿನ್ನ ಶ್ರೇಷ್ಠದಿದಿ, ನಿನ್ನ ಹೆಸರು ತಮಿಳುನಾಡಿನಲ್ಲಿ ನಿರಂತರ ಉಳಿಲಿ ಅಂತ ಹೇಳಿ ತಮಿಳಿನ ರಾಜಧಾನಿಗೆ ಏನಂತ ಹೇಳಿ ಹೆಸರಿಡ್ತಾರೆ? ಚೆನ್ನೈ. ಅಂದ್ರೆ ಏನಂತ ಕೇಳಿದ್ರೆ ಚೆನ್ನಯ್ಯ, ಚೆನ್ನಯ್ಯನ ಹೆಸರು ಚೆನ್ನೈಗಿಟ್ರು. ಅರ್ಥ ಆಯ್ತಲ್ಲ? ಚೆನ್ನೈ ಅಂತ ಹೇಳಿ ಬಂತ ನೋಡ್ರಿ, ಚೆನ್ನೈ ಅದರಿಂದ ಬಂತ ಕೇಳಿದ್ರೆ ಮಾದಾರ ಚೆನ್ನಯ್ಯನ ಹೆಸರಿನಿಂದ ಬಂದಿದೆ, ಚೆನ್ನೈ ಅಂತ ಇಟ್ಟಿದ್ದಾರೆ. ಅದಕ್ಕೆ ಭಕ್ತಿ ಬಹಳ ಮುಖ್ಯ. ಹಾಗೆ ಆನಂದವಾಗಿ ದಿನಾ ಹೋಗಿ ಪೂಜೆ ಮಾಡಿಕೊಂಡು ಸ್ನಾನವನ್ನು ಮಾಡಿ ಬರ್ತಾ ಇರುವಂಥ ಸಂದರ್ಭದಲ್ಲಿ ಯಾರಿಗೂ ಗೊತ್ತಿರಂಗಿಲ್ಲ, ಭೀಮಾ ನದಿ ನೀರು ಕುಡಿದು ಭೀಮಾ ನದಿ ನೀರು ಕುಡಿದು ಬದುಕ್ತಾ ಇದ್ದ ಬದುಕ್ತಾ ಇದ್ದ. ಭೀಮಾ ನದಿ ನೀರನ್ನು ಕುಡಿದು ಯಾರ ಮನೆಯೊಳಗೂ ಬೇಡ್ತಿರ್ಲಿಲ್ಲ, ಹಸಿವಿರಲಿಲ್ಲ, ತೃಷೆ ಇರಲಿಲ್ಲ. ಹೀಗಿದ್ದಂಥ ಸಂದರ್ಭದಲ್ಲಿ ಒಂದು ದಿನ ಯಾರ್ದ ಜೋಳ ಹಾಕಿದ್ರು, ಜೋಳ ಕೊಯ್ಯಾಕತ್ತಿದ್ರು ರೈತರು. ಮಡಿವ ಗುರುಪಾದಪ್ಪ ದಿನ ಸ್ನಾನಕ್ಕೆ ಹೋಗ್ಬೇಕಲ್ಲ, ಸ್ನಾನಕ್ಕೆ ಹೊಂಟ. ಒಂದಿನ ಮಧ್ಯರಾತ್ರಿ ಒಳಗೆ ಎದ್ದು ಸ್ನಾನ ಮಾಡಕ್ಕೆ ಹೊಂಟಿದ್ದ ಮಡಿವಾಳಪ್ಪ, ಇದು ಗುರುಪಾದಪ್ಪ. ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಜೋಳ ಏನು ಕೀಳಾಕತ್ತಿದ್ರಲ್ಲ, ಅವ್ರು ನೋಡಿದ್ರು ಇವನಷ್ಟಕ್ಕೆ ಇವ ಹೊಂಟಾನ ಹೊಳೆಗೆ. ಅವ್ರು ನೋಡಿದ್ರು ಇವ ಯಾವನೋ ಕಳ್ಳ ಇರ್ಬೇಕು. ನೋಡ್ರಿ, ಯಾರ್ಯಾರ ದೃಷ್ಟಿಯೊಳಗೆ ಅವರವರ ಭಕ್ತಿಗೆ ಅವರವರ ಭಾವಕ್ಕೆ ಅವರವರ ತೆರನಾಗಿ ಋತಿಹನು ಶಿವಯೋಗಿ. ಇರದೊಂದು ಕನ್ನಡಿಯ ನೂರಾರು ಜನಪಿಡಿಯ ಸರಳಾಗಿ ಅವರವರ ರೂಪು ಕಾಣುವಂತೆ ಹರಿಯ ಭಕ್ತರಿಗೆ ಹರಿ, ಹರನ ಭಕ್ತರಿಗೆ ಹರ, ನರರೇನು ಭಾವಿಸುವರದರಂತೆ ತೋರುವನು ಅವರವರ ಭಕ್ತಿಗೆ ಅವರವರ ತೆರನಾಗಿ ಇರುತಿಹನು ಶಿವಯೋಗಿ. ಅವ್ರು ನೋಡಿದ್ರು ಕಳ್ಳ ಅಂದ್ರು, ಕಳ್ಳ ಅಂದ್ರು, ಕಳ್ಳ ಅಂದ ಗುರುಪಾದಪ್ಪ ಕಳ್ಳ ಅಂದವ್ರಿಗೆ ಏನನ್ಲಿಲ್ಲ, ಏನನ್ನನು ಏನನ್ಲಿಲ್ಲ, ತನ್ನಷ್ಟಕ್ಕೆ ತಾನೇ ಹೋಗ್ಬಿಟ್ಟ. ಇನ್ನೊಬ್ಬವ್ರಂದ್ರು ಇವ ಯಾವನೋ ಮಾಯಾವಿ ಇರ್ಬೇಕು. ಮತ್ತೊಬ್ಬ ತಿಳಿದ ಬಂದ, ಯಪ್ಪ ದೊಡ್ಡವ್ರ ಚಿಂತೆ ಯಾಕಪ್ಪ, ಯಾವನೋ ಮಹಾತ್ಮ ಇರ್ಬೇಕಿವ, ನದಿ ಮೂಲ ನೀರಿನ ಮೂಲ ಅರ್ಸಕ್ ಹೋಗ್ಬಾರ್ದು, ಅವು ನಮ್ಗ ಮೂಲ ಆಕ್ಕವಂತ ಹೇಳಿ ಅವನು ಯಾವ ಸುದ್ದಿಗೆ ಹೋಗ್ಲಿಲ್ಲ. ಕಂಡವ್ರು ಕಂಡಂಗ ಅನ್ನಕತ್ತಿದ್ರು, ಕಂಡವ್ರು ಕಂಡಂಗ ಅನ್ನಕತ್ತಿದ್ರು, ಕಂಡವ್ರು ಕಂಡಂಗ ಅನ್ನಕತ್ತಿದ್ ಹೊತ್ನ್ಯಾಗ, ಕಂಡವ್ರು ಕಂಡಂಗ ಅನ್ನ ಅನ್ನಕತ್ನ್ಯಾಗ ಮಡಿವಾಳಪ್ಪ ಯಾರಿಗೂ ಏನು ಅನ್ಲಿಲ್ಲ, ಯಾರಿಗೂ ಏನು ಅನ್ಲಿಲ್ಲ. ಸಿಕ್ಕವ್ರು ಸಿಕ್ಕಂಗ ಅನ್ನಕತ್ತಿದ್ರು. ಎಲ್ಲಾರು ಹಂಗ ಇರಂಗಿಲ್ಲ ನೋಡ್ರಿ, ಎಲ್ಲಾರು ಟೀಕಾ ಮಾಡೋರು ಇರ್ತಾರ ಊರಾಗ, ಎಲ್ಲರೂ ಒಬ್ಬ ಪುಣ್ಯಾತ್ಮ ಇರ್ತಾನ ಒಬ್ಬವ. ಒಂದು ದಿನ ಒಬ್ಬವ ಗುರುಪಾದಪ್ಪ ನದಿಗೆ ಹೋಗಿ ಸ್ನಾನ ಮಾಡಿ ಬರೋ ಮುಂದೆ ಒಬ್ಬ ಬಂದ್ರಿ, ಯಾರ್ದಾರ ಹೊಟ್ಟಿ ಒಳಗೆ ಹೋಗ್ತಾನ, ಭಗವಂತ ಇರ್ತಾನಲ್ಲ, ಎಷ್ಟು ಶ್ರೇಷ್ಠ ಅದಾನಲ್ಲ, ಎಲ್ಲಾರು ಕೆಟ್ಟ ಅಂದ್ರೆ ಕೊಲ್ಲು ನೂರು ಕೈ ಇದ್ರು ಕಾಯೋದು ಒಂದಿರ್ತದೆ ದೈವ ಅನ್ನುವಂಥದ್ದು. ಅದ್ರ ಮೇಲೆ ಯಾವಾಗಲೂ ನಂಬಿಕೆ ಇಡಬೇಕು, ನಾವು ನಂಬಿಕೆ ಇಡಬೇಕು. ಹ್ಮ್ ಕೊಲ್ಲವು ನೂರು ಕೈ ಇದ್ರು ಕಾಯ ಒಬ್ಬವದಾನೆ, ಅವನ ಮ್ಯಾಲೆ ನಂಬಿಕೆ ಇರಬೇಕು ಅಲ್ಲ, ಆ ಅವ ಭಗವಂತ ಇದ್ದಾನೆ ಅನ್ನುವಂಥದ್ದನ್ನು ನಾವು ನಂಬಿಕೆ ಇಡ್ಬೇಕು. ನಂಬಿಕೆ ಇಟ್ಟಾಗ ಕಾಯ್ತಾ ಇರ್ತಾನೆ ಭಗವಂತ, ಕಾಯ್ತಾ ಇರ್ತಾನೆ. ಒಬ್ಬ ಏನು ಒಂದು ರೊಟ್ಟಿ ತಿನ್ಲಾರ್ದ ಗುರುಪಾದಪ್ಪಗ ಒಬ್ಬ ಶರಣಪ್ಪ ಅನ್ನುವಂಥ ಒಬ್ಬ ಭಕ್ತ ಗಂಟು ಬೀಳ್ತಾನ. ಅರ್ಧ ರೊಟ್ಟಿ ಶರಣಪ್ಪ. ಅವನ ಹೆಸರು ಅವನ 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 ಹೆಸರೇನು? ಅಡ್ರೆಸ್ ಅರ್ಧ ರೊಟ್ಟಿ, ಹೆಸರು ಶರಣಪ್ಪ. ಅರ್ಧ ರೊಟ್ಟಿ ಶರಣಪ್ಪ ಗಂಟು ಬಿದ್ದನಂತೆ. ಬಿದ್ದು ಒಂದು ದಿವಸ ಗುರುಪಾದಪ್ಪ ಗೊತ್ತಿರ್ಲಾರ್ದಂಗ ಅವ ಏನ್ ನದಿ ಸ್ನಾನಕ್ಕೆ ಹೊಂಟಿದ್ನಲ್ಲ, ನದಿ ಸ್ನಾನಕ್ಕೆ ಹೋಗಿ ಬರೋಕಿನ ಪೂರ್ವದ ಕಾಯ್ಕೊಂಡು ನಿಂತಿದ್ದ. ಕೈ ಮುಕ್ಕೊಂಡು ಮಿಂದು ಮಡಿಯನ್ನು ಉಟ್ಟು ಭಸ್ಮವನ್ನು ಹಚ್ಕೊಂಡು ಕೊಳ್ಳಾಗ ಲಿಂಗ ರುದ್ರಾಕ್ಷಿಗಳನ್ನು ಹಾಕ್ಕೊಂಡು ಯಾರೋ ಈ ಪುಣ್ಯಾತ್ಮನ ಕಾಯಿಲಿ ಕೊಲ್ಲಿ ಅವ ಯಾರು ಯಾಕಿರ್ಲಿ ಅಂತ ಹೇಳಿ ಮಡಿವಾಳಪ್ಪನ ಫಾಲೋ ಮಾಡ್ಕೊ ಇದು ಯಾರನ್ನ ಗುರುಪಾದಪ್ಪನನ್ನ ಫಾಲೋ ಮಾಡ್ಕೊಂಡು ಹೋದ ಫಾಲೋ ಮಾಡ್ಕೊಂಡು ಹೋದ. ನದಿಯೊಳಗೆ ಗುರುಪಾದೇಶ ಮುಳುಗಿ ಸ್ನಾನ ಮಾಡಿ ಶಿವಶಿವ ಮಹಂತ ಗುರು ಮಹಾಂತ ಅಂತೇಳಿ ಹೂವು ಮೊಗ್ಗುಗಳನ್ನು ಹರ್ಕೊಂಡು ಅಳಿ ಎರಗದ ನಿಲವಲಗದ ರವಿಕರಂಪುವದ ಸುಳಿಗೊಂಡು ದಳವೇರಿ ಹಸುರಳಿದು ಬೆಳಪುಳಿದು ಸುರಚಿರಮ ಮೊಗ್ಗೆಗಳಂ ತಂದು ಸಂಗ ನಿನಂಗೆ ತಡವಾಯಿತೆ. ಹರಿಹರ ಬಸವಣ್ಣನ ಪೂಜೆಯನ್ನು ವರ್ಣನೆ ಮಾಡ್ತಾನೆ ಹರಿಹರ ರಗಳೆಯಲ್ಲಿ. ಹಂಗ ಪೂಜೆಯನ್ನ ಗುರುಪಾದಪ್ಪ ಮಾಡುವ ಹೊತ್ನ್ಯಾಗ ಅರ್ಧ ರೊಟ್ಟಿ ಶರಣಪ್ಪ ಬಂದು ಯಪ್ಪ ಹೋಗಿ ಉದ್ದಕ ಪಾದಕ್ಕೆ ಬಿದ್ದ. ಬಿದ್ದಂದ, ಯಪ್ಪ ತಾವು ಯಾರು ಏನು ಆಪ್ತವಾಗಿ ಕೇಳಿದ. ಎಲ್ಲರೂ ಬೈಯೋ ಭಕ್ತರಿದ್ದು ಬಿಟ್ರೆ ಏನು ಮಾಡೋಕ್ಕಾಗತ್ತೆ? ಹಾಂ, ಕಾಪಾಡೋ ಭಕ್ತರು ಒಂದಿಷ್ಟು ಮಂದಿ ಇರ್ತಾರೆ, ಕರುಣಾಮೂರ್ತಿಗಳಿರ್ತಾರೆ. ಅವ್ರ ಹೃದಯದಾಗ ಏನು ತುಂಬಿರ್ತದೆ ಅಂತ ಕೇಳಿದ್ರೆ ಕರುಣೆಯ ಶೆಲೆ ಇರ್ತದೆ. ಎಲ್ಲರೂ ಹಂಗಿರಂಗಿಲ್ಲ. ಹ್ಞೂ, ಎಲ್ಲರೂ ಹಂಗಿರ್ತಾರೇನು? ಎಲ್ಲರೂ ಹಂಗಿರಂಗಿಲ್ಲ. ಸ್ವೀಕಾರ ಮಾಡ್ಬೇಕು, ಅದನ್ನು ಸ್ವೀಕಾರ ಮಾಡ್ಬೇಕು ಸಮಾಜದ. ಗುರುಪಾದಪ್ಪ ಸ್ವೀಕಾರ ಮಾಡ್ತಿದ್ದ, ಸ್ವೀಕಾರ ಮಾಡ್ತಾ ಇದ್ದ, ಸ್ವೀಕಾರ ಮಾಡ್ತಾ ಇದ್ದ. ಹೋಗಿ ಉದ್ದಕ ಪಾದಕ್ಕೆ ಬಿದ್ದ. ಯಪ್ಪ ಯಾರು ನೀವು ಅಂತೇಳಿ ಎಲ್ಲ ಗುರುಪಾದೇಶ್ವರರು ಹಂಚ್ಕೊಂಡ್ರು ಅವನ ಜೊತೆಗೆ. ಹಂಚ್ಕೊಂಡು ಮರುದಿವಸ ಮತ್ತೆ ಪೂಜೆಗೆ ಹೋಗ್ಬೇಕಲ್ಲ, ಜಳಕಕ್ಕೆ ಹೋಗ್ಬೇಕಲ್ಲ, ಮತ್ತೆ ಹೊಂಟಿದ್ದ. ಶರಣಪ್ಪ ರಾತ್ರಿ ಬರ್ಬೇಕಾದ್ರೆ ಏನ್ ತಂದಿದ್ದ ಅಂತ ಕೇಳಿದ್ರೆ, ಒಂದೇ ದಿವಸ ಬರಿಗೈಲಿ ಬಂದಿದ್ದ, ಮರುದಿವಸ ನಮ್ಮ ಅಪ್ಪ ಪ್ರಸಾದ ಮಾಡ್ಲಿ ಅಂತೇಳಿ ಊಟ ಕಟ್ಕೊಂಡು ಬಂದಿದ್ನಂತ. ಯಾರಿಗೆ ಯಾರಿಗೆ? ಯಪ್ಪ ನಿನ್ನನ್ನ ಕಂಡು ದರ್ಶನಂ ಸ್ಪರ್ಶನಂ ಪಾಪನಾಶನಂ, ಗುರುವೇ ನಿಮ್ಮನ್ನ ನೋಡು ಭಾಗ್ಯ ನನಗೆ ಸಿಕ್ತಲ್ಲ, ನನ್ನ ಹಿಂದಿನ ಜನ್ಮದ ಪುಣ್ಯ ಇದೆ, ಅದಕ್ಕೆ ನಾನು ನಿಮ್ಮನ್ನು ನೋಡಾಕತ್ತೀನ್ರಿ ಯಪ್ಪ, ಕೃಪಾ ಮಾಡ್ರಿ ಅಂತಂದ ಗುರುಪಾದಪ್ಪನವ್ರಿಗೆ. ನಿಮ್ಮಂಥ ಮಹಾತ್ಮರನ್ನು ನೋಡ್ಬೇಕಂದ್ರೆ ನಿಮ್ಮಂಥ ತಪಸ್ವಿಗಳ ಪಾದವನ್ನು ಹಿಡಿಬೇಕಂದ್ರೆ ಪುಣ್ಯ ಬೇಕ್ರಿಪ್ಪ, ಪುಣ್ಯ ಬೇಕು. ನನ್ನ ಜನ್ಮದಾಗ ಸಿಕ್ಕದ ನರಜನ್ಮಮ ತೊಡೆದು ಹರ ಜನ್ಮಮ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ಕಳೆದು ಭಕ್ತಿಯೆಂದನಿಸಿದ ಗುರುವೇ, ಚನ್ನ ಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ಶರಣು ಶರಣಾರ್ಥಿ ಅಂತಂದ್ಲಲ್ಲ ಅಕ್ಕ. ಹಂಗ ಈ ಗುರುಪಾದೇಶನಿಗೆ ಈ ಶರಣಪ್ಪನು ಕೂಡ ಶರಣು ಶರಣಾರ್ಥಿ ಅಂತಂದ. ಮರುದಿನ ಬರ್ಬೇಕಾದ್ರೆ ಬಿಸಿ ರೊಟ್ಟೆ ಬೇಕಾದಂಥ ಪ್ರಸಾದವನ್ನು ಮಾಡಿಸಿ ಯಾರಿಗೆ ತರಾಕತ್ತಿದ ಅಂತ ಕೇಳಿದ್ರೆ, ಯಾರಿಗೆ ತರಾಕತ್ತಿದ? ಯಾರಿಗೆ ತರಾಕತ್ತಿದ? ಗುರುಪಾದೇಶನಿಗೆ ತರಾಕತ್ತಿದ್ದ. ಒಬ್ಬ ತಪಸ್ವಿ ಕುಂತಿದ್ದ, ಗಿಡದ ಕೆಳಗಡೆ ಕುತ್ಕೊಂಡಿದ್ದ, ದಿನಾ ತಪಸ್ಸು ಮಾಡ್ತಿದ್ದ. ನಾಗಿಣಿ ನದಿಯ ದಂಡೆ ಒಬ್ಬ ಮುದುಕಿ ದಿನಾ ಪ್ರಸಾದ ತಂದು ಕೊಡಾಕತ್ತಿದ್ಲು. ಒಂದು ದಿನ ಪ್ರಸಾದ ತಂದು ಕೊಡೋ ಮುಂದೆ ಯೋಗಿಗೆ ಪ್ರಸಾದ ಮಾಡಿಸಿ ಹೋಗಾಕತ್ತಿದ್ಲು. ಕೇಳ್ರಿ ತಾಯಂದ್ರೆ, ನಿಮಗೆ ಉಪಯೋಗ ಆಗ್ತದೆ ಇದು. ಒಯ್ತಾ ಇದ್ದ, ದಿನಾ ಪ್ರಸಾದ ಒಯ್ತಾ ಇದ್ಲು ಆ ಮುದುಕಿ. ಆ ಯೋಗಿಗೆ ಪ್ರಸಾದ ಮಾಡಿಸಿ ಹೊಳ್ಳಿ ಬರೋ ಮುಂದೆ ಏನಾಗ್ಬಿಟ್ಲು ಅಂತ ಕೇಳಿ ಎಡಿವಿ ಬಿದ್ಲು ನೋಡ್ರಿ. ಎಡಿ ಬಿದ್ಲು, ಎಡವಿ ಬಿದ್ದಕ್ಕೆ ಪ್ರಾಣ ಹೋಯ್ತು. ಯೋಗಿ ಆಕಿ ಕೈಯಂದೇನು ಊಟ ಮಾಡಿದ್ನಲ್ಲ, ಯೋಗಿ ಅಂದ ದಿನಾ ಪ್ರಸಾದ ಕೊಟ್ರಾಳ ಈ ತಾಯಿ ನನಗೆ, ನಾ ಬೇಡಾಕ್ ಹೋಗ್ಲಾರ್ದ ಭಕ್ತಿಯಿಂದ ಪ್ರಸಾದ ತಂದು ಕೊಟ್ಟಾಳ ಈ ತಾಯಿ, ಈಕೆ ಹೆಸರು ಈ ಜಗತ್ನಾಗ ಶಾಶ್ವತ ಉಳಿಲಿ ಅಂತ ಹೇಳಿ ಆಗಿ ಯೋಗಿ ವಿಚಾರ ಮಾಡಿ ಹೇಳ್ತಾನ, ಎಡವಿ ಬಿದ್ದಂತ ಊರು ಎಡೆಯೂರು, ಅದೇ ಸಿದ್ಧಲಿಂಗನ ಊರು ಎಡೆಯೂರು ಆಯಿತು, ಎಡೆಯೂರು ಆಯಿತು. ಎಷ್ಟು ಮಂದಿಗೆ ಗೊತ್ತೈತಿಲ್ಲ, ನನಗೆ ಗೊತ್ತಿಲ್ಲ. ಆಕಳ ಹುತ್ತು ಮ್ಯಾಲೆ ನಿಂತಿದ್ದ ಆಕಳ ಹುತ್ತಿನ ಕೂತಂತ ಯೋಗಿ ಚಿತ್ರ ಇದೆ ಯಡಿಯೂರು ಸಿದ್ಧಲಿಂಗೇಶ್ವರರು. ಎಡೆಯೂರು ಆಯಿತು, ಎಡೆಯೂರು ಆಯ್ತು. ಎಡೆಯನ್ನು ತಂದ ಕೊಟ್ಟ ಊರು, ಎಡವಿ ಬಿದ್ದ ಊರು ಎಡೆಯೂರು, ಎಡೆಯೂರು ಅಂತ ಹೇಳಿ ಆಯಿತು, ಎಡೆಯೂರು ಅಂತ ಆಯಿತು. ಅದಕ್ಕೆ ಒಂದು ಎಡಿ ತಂದು ಕೊಡೋದ್ರೊಳಗೆ ಇಷ್ಟಕೊಂಡ ಶಕ್ತಿ ಇದೆ ನೋಡ್ರಿ, ಪ್ರಸಾದ ಮಾಡಿಸೋದ್ರಾಗ ಇಷ್ಟಕೊಂಡ ಶಕ್ತಿ ಇದೆ. ಅದಕ್ಕೆ ಆ ಪರಂಪರೆಯನ್ನು ನಮ್ಮವರು ಎಲ್ಲರೂ ಹಾಕೋಗಿದ್ದಾರೆ, ಹಾಕೋಗಿದ್ದಾರೆ. ಆ ಹಂಗ ಅರ್ಧ ರೊಟ್ಟಿ ಶರಣಪ್ಪ ಪ್ರಸಾದ ತಂದು ಕೊಟ್ಟ. ಒಂದಿನ ಆ ಆ ಗುರುಪಾದಪ್ಪ ಆ ಶರಣಪ್ಪನ ಹೆಗಲ್ ಮ್ಯಾಗ ಕೈ ಹಾಕಿದ್ ನಾನು. ನೋಡ್ರಿ, ದೊಡ್ಡವ್ರ ಕೃಪಾ ಆಗ್ಬೇಕಂದ್ರೆ ಅದು ಹೆಂಗಾಗತ್ತೆ ಹೇಳಕ್ ಬರಂಗಿಲ್ಲ. ಹಾಕಿ ಹಾಕಿ ಹೇಳ್ತಾನ, ಅಪ್ಪ ಶರಣಪ್ಪ, ರಾತ್ರಿ ಎಷ್ಟು ತೊಂದರೆ ತಗೋತಿಪ್ಪ ನೀನು, ಯಾರ ಸಲಾಗಿ? ನನ್ನ ಸಲಾಗಿ. ಒಂದೇ ಹೊತ್ತು, ಒಂದು ಹೊತ್ತುಂಡವ ಯೋಗಿ, ಎರಡು ಹೊತ್ತುಂಡವ ಭೋಗಿ, ಮೂರು ಹೊತ್ತುಂಡವ ರೋಗಿ ನಾಲ್ಕು ಹೊತ್ತುಂಡವ ಹೊತ್ಕೊಂಡು ಸುಡಗಾಡಕ್ಕೆ ಹೋಗಿ, ಹೌದಲ್ಲ? ಮಡಿವಾಳಪ್ಪ ಒಂದೇ ಹೊತ್ತು ಒಂದೇ ಹೊತ್ತು ತಂದು ಕೊಡ್ತಿದ್ದ ಪ್ರೀತಿಯಿಂದ. ಯಾರಿಗೆ ಗೊತ್ತಾಕಿರ್ಲಿಲ್ಲ ಅದು. ಯಾರಿಗೆ ಗೊತ್ತಿದ್ದು ಅಂತ ಕೇಳಿದ್ರೆ ಶರಣಪ್ಪ ತರವ ಗುರುಪಾದಪ್ಪ ಪ್ರಸಾದ ಮಾಡವ ಪ್ರಸಾದ ಮಾಡವ. ಹೀಗೇ ನಡೀತು, ಹೀಗೇ ನಡೀತು ಒಂದಿಷ್ಟು ದಿವಸ, ಹೀಗೇ ಒಂದಿಷ್ಟು ದಿವಸ ನಡೀತು. ಇವ ತರವ ಬೇಸರ ಮಾಡ್ಕೊಳ್ಳಿಲ್ಲ, ಯಾವುದೇ ಫಲಾಪೇಕ್ಷೆ ಇರಲಿಲ್ಲ. ನಿಷ್ಕಾಮವಾಗಿ ನಿಷ್ಕಾರುಣ್ಯವಾಗಿ ನಿಷ್ಕಾಮವಾಗಿ ಸೇವೆ ಮಾಡ್ಬೇಕು. ಗುರುಪಾದಪ್ಪನ ಹತ್ರ ಬಂದು ನನಗೆ ಅದನ್ನು ಕೊಡು ಇದನ್ನು ಕೊಡು ಅಂತ ಬೇಡಿ, ಏನಾದರೂ ನೀವು ಇಲ್ಲಿ ಬೇಡಿದ್ರಿ ಅಂತ ಕೇಳಿದ್ರೆ ಅದೇನಾಗ್ತತಿ? ಸಕಾಮ ಭಕ್ತಿ ಆಗ್ತೈತಿ. ನನಗೇನೂ ಬೇಡ, ಕೊಟ್ಟರು ಕೊಡು ಬಿಟ್ಟರು ಬಿಡು, ನಿನ್ನ ಕೈಯಾಗದೆ ನಿನ್ನ ಸೇವಾ ಮಾಡಾಕತ್ತೀನಿ, ನೀ ಏನು ಮಾಡ್ತಿ ಮಾಡು, ತೇಲೇಶ್ವರ ತೇಲಸು, ಮುಳುಗಿಸರ ಮುಳುಗಿಸ್ಕೊ, ಕುಡುಗೋಲು ಕುಂಬಳಕಾಯಿ ಯಾರ ಕೈಯಾಗೈತಿ? ನಿನ್ನ ಕೈಯಾಗೈತಿ ನೋಡಪ್ಪ ಅಂತ ಉದ್ದ ಕಡ್ಡಾಯಿ ಹೊಡೆದ್ಬಿಟ್ರೆ ಅಂತ ಕೇಳಿದ್ರೆ ಅಲ್ಲೇ ಕೃಪಾ ನಿಮ್ಮ ಬೆನ್ನ ಮೇಲೆ ಚಪ್ಪರ್ಸೆ ಕಳಿಸ್ತಾನವ. ನನಗೆ ಅದನ್ನು ಕೊಡು ಇದನ್ನು ಕೊಡು ಅಂತ ಅಲ್ಲಿ ಬಂದ್ರಿ ಅಂತ ಕೇಳಿದ್ರೆ ಕೊಡೋದಿಲ್ಲ, ಕೊಡೋದಿಲ್ಲ. ಬೇಡಬಾರ್ದು, ದೇವರಲ್ಲಿ ಬೇಡಬಾರ್ದು. ಸಂಕಲ್ಪ ಇಟ್ಕೊಂಡು ಹೋಗ್ಬೇಕಷ್ಟೇ. ಸಂಕಲ್ಪ ಅಂತಾರೆ ನೋಡ್ರಿ, ಸಂಕಲ್ಪ ಬೇರೆ, ಬೇಡೋದು ಬೇರೆ. ಹಾಗೇ ಹೋಗ್ಬೇಕು. ಹಂಗೆ ದಿನಾ ತಂದು ಕೊಡ್ತಿದ್ದ, ದಿನಾ ಪ್ರಸಾದ ಮಾಡ್ತಿದ್ದ. ಅಪ್ಪ ಒಂದು ದಿವಸ ಹೇಳಿದೆ ಹೆಗಲ ಮೇಲೆ ಕೈ ಹಾಕಿ, ಇನ್ನು ಮೇಲೆ ಬೇಡಪ್ಪ, ನಿನಗೆ ಪರಮಾತ್ಮ ಒಳ್ಳೇದಾಗ್ಲಿ, ಊರಾಗ ಹೋಗಿ ಯಾರ ಮುಂದೆ ಯಾರ ಮುಂದೆ ಏನು ಹಿಂಗೆ ಹೋಗಿ ಕೊಟ್ಟೀನಿ ಇಂಥ ಯೋಗಿ ಅದಾನ ಅಂತ ಊರಾಗ ಯಾರ ಮುಂದೆ ಏನು ಮಾಡಬೇಡ, ಏನು ಮಾಡಬೇಡ, ಏನು ಮಾಡಬೇಡ, ಹೇಳಬೇಡ ಅಂದ. ಯಾರ ಮುಂದೆ ಹೇಳಬೇಡ ಅಂದ. ಎಷ್ಟು ಚಲೋ ಮಾತು ಹೇಳಿದ ಅಂತ ಕೇಳಿದ್ರೆ, ನನ್ನನ್ನು ಯಾರ ಮುಂದೆ ಪ್ರಚಾರ ಮಾಡಬೇಡ ಅಂತ ಹೇಳಿದ. ಗುರುಪಾದಪ್ಪ ಆಶೀರ್ವಾದ ಮಾಡಿದ. ಇವ ತಗೊಂಡ ಮೌನಿಯಾಗಿದ್ದ. ಈ ಅರ್ಧ ರೊಟ್ಟಿ ಶರಣಪ್ಪ ಮೌನಿಯಾಗಿದ್ದ. ಮೌನಿಯಾಗಿ ಮುಂದೆ ಒಂದಿಷ್ಟು ಜನ, ಇವ ರಾತ್ರಿ ಹೊಕ್ಕನ ಎಲ್ಲೋ ಕಳ್ಳ ಇರ್ಬೇಕಂತಿದ್ರಲ್ಲ, ಅವರೆಲ್ಲರೂ ಏನು ಎಬ್ಸಿದ್ರು ಊರಾಗ ಅಂತ ಹೇಳಿದ್ರು, ಗುಲ್ ಎಬ್ಸಿದ್ರು. ಯಾವನೇ ಒಬ್ಬ ಕಳ್ಳ ಬಂದಾನ, ಕೊಲೆ ಮಾಡಿ ಬಂದು ಎಲ್ಲಿ ಅದಾನ ಅಂತ ಕೇಳಿದ್ರೆ ಕೊಲೆ ಮುಚ್ಚಿ ಹಾಕಾಕ ಫಾಸಿ ಶಿಕ್ಷೆ ಆಗ್ಬಾರ್ದು ಅಂತೇಳಿ ಆ ಡಬಗೊಳ್ಳಿ ಕಂಟಿ ಒಳಗೆ ಒಳಗಿರ್ತಾನ, ರಾತ್ರಿನ ಹೊಕ್ಕನ ಅಂತ ಎಬ್ಸಿದ್ರು. ಊರನ್ ಜನ ಕೇಳ್ತೀರ, ಗಡಿಗೆ ಬಾಯಿ ಮುಚ್ಚಬಹುದು, ಜನರ ಬಾಯಿ ಮುಚ್ಚೋದು ಭಾಳ ಕಷ್ಟ, ಭಾಳ ಕಷ್ಟ. ಒಬ್ರು ಚಲೋ ಅಂತಾರೆ, ಒಬ್ರು ಕೆಟ್ಟ ಅಂತಾರೆ. ಏನ್ರಿ ಯಾಕೆ ಅನ್ಲಿ, ಒಂದು ಹಿಂಗೆ ಹಿಂಗೆ ಕೈಯ ಈ ಕೈ ಇರ್ತಾವಲ್ಲ, ಯಾರು ಏನ್ರಂದ್ರೆ ಏನು ಮಾಡೋದು ಗೊತ್ತೇನೆ?
ಏನು ಮಾಡ್ಬೇಕು? ಏನು ಮಾಡ್ಬೇಕು? ಯಾರು ಏನ್ರಂದ್ರೆ ಹಿಂಗೆ ಜಾಡ್ಸ್ಕೊಂಬಿಡ್ಬೇಕು. ಹಿಂಗೆ ಅತ್ತಿ ಅಂದ್ರೆ ಹಿಂಗೆ ಜಾಡಿಸ್ಕೋಬೇಕು. ಅತ್ತಿ ಬೈದ್ಲಂತಿಕೋ ಹೆಂಗೆ ಜಾಡಿಸ್ಕೋಬೇಕು? ಎಲ್ಲರೂ ಗೋಣ ಹಾಕಕತ್ತೀರಂದ್ರೆ ಬೈಸ್ಕೊಂಡೇರಿ. ಆ ಯವ್ವ ಅತ್ತಿ ಮನೆಗೂ ಇರ್ತಿರಲ್ಲ, ಅತ್ತಿ ಬೈತಾಳಕಿ. ಹ್ಞೂ ಹೆಂಗಿದ್ರು ಆಕಿಗೆ ಸಹನೆ ಇರಂಗಿಲ್ಲ. ಒಬ್ಬಾಕಿ ಅತ್ತಿ ಮನ್ಸದ ಮೇಲೆ ಕುಂತಿದ್ಲಂತ. ಮೊನ್ನೆ ಸೊಸೆದು ಹೇಳಿದ್ವಿ, ಇವತ್ತು ಅತ್ತಿಂದು ಹೇಳಬೇಕಲ್ಲ ಮತ್ತೆ, ಎಲ್ಲ ಒಂದೊಂದು ಪಾರ್ಟ್ ಬರ್ತಿರ್ತಾವೆ. ಮಂಚದ ಮೇಲೆ ಕುಂತಿದ್ಲಂತಕಿ. ಕುಂತಾಗ ಆಕಿ ಸೊಸಿ ಪಕ್ಕದ ಕುರ್ಚಿದ ಮೇಲೆ ಕುಂತಿದ್ಲಂತ. ಹಿಂಗೆ ಭಾರಿ ಲೋಕಾರೂಢಿ ಮಾತುಗಳು ನಡೆದ್ರಿ. ಭಾಳ ಚಂದ ಮಾತಾಡಕತ್ತಾರ ಅತ್ತಿ ಸೊಸಿ, ಭಾಳ ಪ್ರೀತಿ ಇದ್ರ. ಶರಣ ಲಕ್ಷ ಕೊಟ್ಟು ಕೇಳಿ ಸ್ವಲ್ಪ ಮಾತಾಡಕತ್ತಿದ್ರು. ಮಾತಾಡೋ ಮುಂದೆ ಅತ್ತಿ ಅಂದ್ಲಂತ ಸೊಸಿಗೆ, ಅಲ್ಲ ಸೊಸಿ, ಆಕೆ ಹೆಸರು ಏನಾಯ್ತ, ಅಲ್ಲ ಸೊಸಿ ನಾ ಬಂದು ನೀ ಕುಂತಿ ಎಲ್ಲಿ ಕುರ್ಚೆ ಅದ್ರ ಮ್ಯಾಗ ಕುಂದಿರ್ತಿ, ನೀ ಎಲ್ಲಿ ಕುಂದಿರ್ತಿ ಅಂತಂದಂತ. ಅತ್ತಿಯರ ಕೆಳಗೆ ಜಮಖಾನ ಹಾಸಿದೈತಿ, ಅಲ್ಲಿ ಕುಂದಿರ್ತೀನಿ ರೀ ಅಂತಂದಂತ. ಏನ ಜಮಖಾನ ಹಾಸಿರಲ್ರಿ, ಅಲ್ಲಿ ಕುಂದಿರ್ತೀನಿ ಅಂತಲ್ಲಂತ. ಕೆಳಗೆ ಕುಂತ್ಲಿ ಅತ್ತಿ ಬಂದು ಎಲ್ಲಿ ಕುಂತ್ಲು? ಅಂಥ ದೊಡ್ಡ ಫಲಂಗ ಹಾಕ್ಯಾರ, ಗಾದಿ ಹಾಕ್ಯಾರ, ಎಲ್ಲ ಹಾಕ್ಯಾರ, ಕುಂದಿರ್ಬೇಕಿಲ್ಲ ಇದು ಮುದುಕಿ. ಇದಕ್ಕೊಂದು ಚಟ ಇತ್ತಿದೆ. ಅದು ಬಂದು ಎಲ್ಲಿ ಕುಂತು ಕುರ್ಚೆ ಮೇಲೆ ಕುಂತ, ಸೊಸಿ ಎಲ್ಲಿ ಕುಂತ್ಲೆ, ಎಲ್ಲಿ ಕುಂತು ಜೋರಾಗಿ ಹೇಳ್ರಿ ನೋಡೋಣ. ನೀವು ಹೇಳ್ತೀರಿ ತಡಿ, ಅಲ್ಲದ್ರ ಅವ್ರು ಹೇಳೋರು, ಅವ್ರು ಮಾಡ್ಕೊಂಡವ್ರು, ಅವ್ರು ಹೇಳ್ಬೇಕು. ಎಲ್ಲಿ ಕುಂತ್ರು? ಜಮಖಾನ ಮೇಲೆ ಕುಂತ್ಲು. ಜಮಖಾನ ಮೇಲೆ ಕುಂತ ಕೂಡ್ಲೆ ಮತ್ತೆ ಮತ್ತೆ ಚಲೋ ಹೋದ್ರು ಇಬ್ರು ಅತ್ತಿ ಸೊಸೆ. ನಾ ಬಂದು ಜಮಖಾನ್ ಮೇಲೆ ಕುಂದಿರ್ತೀನಿ, ನೀ ಎಲ್ಲಿ ಕುಂದಿರ್ತಿ ಗಜಾನನ ಅಂತ. ಅಲ್ಲಿ ಶ್ರೀಶೈಲ್ ಕಬ್ಬಣ ಸ್ಟೆಪ್ ಹಾಕ್ಯಾನಲ್ರಿ, ಅಲ್ಲಿ ಕುಂದಿರ್ತೀನಿ ರೀ ಅತ್ತಿಯರಂದ್ಲ. ಸುಮ್ಕಿರ್ಬೇಕಿಲ್ರಿ ಇದು ಮುದುಕಿ, ಎಷ್ಟು ಡೇಂಜರ್ ಇರ್ಬೇಕ್ರಿ, ಸುಮ್ಮನೆ ಇರ್ಬೇಕು ಯಾವಾಗಲೇ. ನಾ ಬಂದು ಆ ಕಬ್ಬಣ ಸ್ಟೆಪ್ಪಿನ ಮೇಲೆ ಎಲ್ಲಿ ಕುಂತೆ, ನೀ ಎಲ್ಲಿ ಕುಂದಿರ್ತಿ, ಅಲ್ಲಿ ತೆಗ್ದು ತೆಗ್ದಾರಲ್ರಿ ಗುರುಪಾದಪ್ಪನ ಗುಡಿ ಕಟ್ಟಕ್ಕೆ, ಅಲ್ಲಿ ಕುಂದಿರ್ತೀನಿ ರೀ ಅಂತಂದು. ಅಂದ್ಲು ನೋಡ್ರಿ ಸಾಕಾಗಿತ್ತಕಿಗೆ. ನಾ ಬಂದು ಆ ತೆಗ್ನ ಕುಂದಿರ್ತೀನಿ, ನೀ ಎಲ್ಲಿ ಕುಂದಿರ್ತೀನಿ ಅಂದ್ರೆ ಇದನ್ನಷ್ಟು ಎಮ್ಸ್ಯಾಂಡ್ ನಿನ್ನ ಮ್ಯಾಲೆ ಮುಚ್ಚಿ ಬಸವಣ್ಣನ ಮಾಡಿ ನಾ ಕುಂದಿರ್ತೀನಿ ಅಂತಂದ್ಲಂತೆ. ಬೇಕಾಗಿತ್ತು ಆಯ್ತು? ಹಾಂ ಬೇಕಾಗಿತ್ತೇನೆ? ಕಮಿಟ್ರಿ ಬಿಟ್ರನ ಶಿವಶಂಕರ ಎಮ್ಸ್ಯಾಂಡ್ ಆರೂವರೆ ಸಾವಿರ ರೂಪಾಯಿ ಒಂದು ಟ್ರಿಪ್ ಐತಿ, ಆಗೋದು ಹೋಗೋದು. ಹಾಂ ನೋಡ್ರಿ ಹೆಂಗೈತಿ, ಹಿಂಗಿರ್ತದ ತಾಳ್ಮೆ. ಸಮಾಜದಾಗ ಬರಲಿ ಏನೋ ಬರಲಿ, ಅವನು ಸ್ವಲ್ಪ ಜಾಡಿಸ್ಕೋಬೇಕು, ಜಾಡಿಸ್ಕೋಬೇಕು. ಜಾಡಿಸ್ಕೊಂಡ್ರೆ ಮಾತ್ರ ಶಾಣೆ ಇರ್ತಾನೆ. ಸಿದ್ಧಾರೂಢರು ಕೈಲಾಸ ಮಂಟಪದಾಗ ಹಿಂಗೆ ಮಕ್ಕೊಂಡಿದ್ರಂತ. ಹಿಂಗೆ ಮಕ್ಕೊಂಡಿದ್ರು, ಈ ಕೈ ಅದಲ್ಲ ಹಿಂಗೆ ಮಡ್ಚ್ಕೊಂಡು ದಿಂಬ್ ಇಟ್ಕೊಂಡಿರಲಿಲ್ಲ, ಹಿಂಗೆ ಹಿಂಗೆ ಇಟ್ಕೊಂಡು ಮಕ್ಕೊಂಡಿದ್ರು ಅವ್ರು. ಇಬ್ರು ನೀರು ಥರ ಕುಂಟಿದ್ರು, ಸಿದ್ಧಾರೂಢರು ಮಕ್ಕೊಂಡಿದ್ರು. ನೋಡಿದ್ರಂತ ಅವ್ರನ್ನ. ನೋಡಿದಂತ, ನೋಡು ಎಲ್ಲ ಬಿಟ್ಟಿನಿ ಅಂತ ಹೇಳ್ಯಾನ, ಕೈನ ದಿಂಬು ಮಾಡ್ಕೊಂಡಾನ, ಸಿದ್ಧಾರೂಢಕ್ಕೆ ಸುಖ ಬೇಕಾಗಿತ್ತೇನ ಅಂತಂದ್ರಂತ. ಅಲ್ರಿ, ಸಿದ್ಧಾರೂಢರ ಕೈ, ಸಿದ್ಧಾರೂಢರ ತಲೆ, ಅವ್ರ ಮೈ, ಅವ್ರ ಮಠ, ಅವ್ರು ಹಿಂಗೆ ಮಕ್ಕೊಂಡಾರ ಪಾಪ ಅನ್ಕೊಂತ ಹೋದರು. ಹೋಗಿ ನೀರು ತುಂಬ್ಕೊಂಡು ಹಿಂಗೆ ಬಂದ್ರು. ಹಿಂಗೆ ಬಂದ್ರೆ ಹಿಂಗೆ ಬಂದ್ಬಿಡ್ಲಿ ಸಿದ್ಧಾರೂಢರ ಕೈ ತಕ್ಕೊಂಡು ತಲೆ ಹಂಗೆ ಇಟ್ಕೊಂಡು ಮಕ್ ಅಯ್ಯ ನಾವು ಅಂದಿವಿ ಅಂತೇಳಿ ಕೈ ತಕೊಂಡ ನೋಡವ ಸಿದ್ಧಾರೂಢನವ ಅಂತಂದ್ರಂತ. ಅವಾಗ ಯಾಕೆ ಇದನ್ನು ಹೇಳ್ತೀನಿ ಅಂತ ಕೇಳಿದ್ರೆ, ಕೈ ಇಟ್ಕೊಂಡು ಮಕ್ಕೊಂಡ್ರೆ ಕೈ ಇಟ್ಕೊಂಡು ಮಕ್ಕೊಂಡನ ಅಂತಾರೆ, ಕೈ ತಕ್ಕೊಂಡ್ರೆ ಮುಂದೆ ನೀವು ಹೇಳ್ರಿ ಮುಂದೆ ಹಾಂ ಕೈ ತಕ್ಕೊಂಡು ಮಕ್ಕೊಂಡನ ಅಂತಾರೆ. ಉದ್ದಿಗಿದ್ರೆ ಒಂಟಿ ಅಂತಾರೆ, ಗಿಡ್ಡಿದ್ರೆ ಗಿಡ್ಡ ಆದಾನ ಅಂತಾರೆ, ದಪ್ಪಿದ್ರೆ ದಪ್ಪ ಅದಾನ ಅಂತಾರೆ. ನಾವೇ ಅವ್ರ ಮನೆಗೆ ಕೇಳಕ್ಕೆ ಹೋಗಿರ್ತೀವೇನ್ರಿ, ನಮ್ಗೆ ಹೆಂಗಿರ್ತೈತೆ ಹೆಂಗೆ ಬದುಕ್ತಿರ್ತೀವಿ ಸಮಾಜದಾಗ, ಹೌದನಲ್ಲ? ಹಾಂ, ಅದಕ್ಕೆ ನಾ ಏನು ಹೇಳ್ತೀನಿ ಗೊತ್ತಾ, ಒಂದು ಕಸಬರಿಗೆ ಇಟ್ಕೋಬೇಕು, ಜಾಡಿಸ್ಕೊಂಡ್ಬಿಡ್ಬೇಕು ಹಿಂಗೆ.